ಪ್ರತಿದಿನ ಒಂದು carrot ನ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ. ಅದರಲ್ಲೂ carrot ಕಣ್ಣಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ಸಮೃದ್ಧವಾಗಿದೆ. ಆಲ್ಫಾ ಕೆರೋಟಿನ್ ಮತ್ತು ಬೀಟಾ ಕೆರೋಟಿನ್ ಅನ್ನುವಂತಹ ಎರಡು ಕೆರೋಟಿನೈಡ್ಗಳನ್ನು ಇದು ಹೊಂದಿರುತ್ತೆ. carrot ನಲ್ಲಿ ಬರೀ ಒಂದೇ ಪೋಷಕಾಂಶ ಅಲ್ಲ, ಅದರಲ್ಲಿ ಹಲವಾರು ಪೋಷಕಾಂಶಗಳನ್ನು ಹೊಂದಿದ್ದು ಇದು ಕಣ್ಣಿಗೆ ತುಂಬಾ ಒಳ್ಳೆಯದು. carrot ನಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಇದರಲ್ಲಿ 88% ಅಷ್ಟು ನೀರಿನ ಅಂಶ ಇರೋದ್ರಿಂದ ಇದು ಫೈಬರ್ ರಿಚ್ ಆಗಿರುತ್ತೆ. ಇದರಲ್ಲಿ ತುಂಬಾ ಫೈಬರ್ ಇರುತ್ತೆ. ಇದು 80% ಅಷ್ಟು ಕ್ಯಾಲರಿನ ಕೊಡುತ್ತೆ. ಅದಲ್ಲದೆ ಇದನ್ನು ರೆಗ್ಯುಲರ್ ಆಗಿ ತಿನ್ನೋದ್ರಿಂದ ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಕೂಡ ಸಹಾಯ ಮಾಡುತ್ತೆ. ನಿಮ್ಗೇನಾದರೂ BP ಇದ್ದರೆ ನೀವು ಪ್ರತಿದಿನ ಒಂದೊಂದು carrot ನ ತಿನ್ನೋದ್ರಿಂದ, carrot ನಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಇದು BPನ ನಿಯಂತ್ರಣದಲ್ಲಿ ಇಡೋಕ್ಕೆ ಸಹಾಯ ಮಾಡುತ್ತೆ. ಅದಲ್ಲದೆ ನಮ್ಮ ದೇಹದಲ್ಲಿರೋ ಸೋಡಿಯಂ ಪ್ರಮಾಣನ ಕೂಡ ಕಂಟ್ರೋಲಲ್ಲಿ ಇಡೋಕ್ಕೆ carrot ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಹಾರ್ಟ್ನ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. carrot ನಲ್ಲಿ ಸಾಕಷ್ಟು ಫೈಬರ್ ಅಂಶ ಮತ್ತು ಇನ್ಸುಲಿನ್ ಅಂಶ ಇರೋದ್ರಿಂದ ಇದು ಸಕ್ಕರೆ ಮಟ್ಟನ ಕಂಟ್ರೋಲಲ್ಲಿ ಇಡೋಕ್ಕೆ ಕೂಡ ಸಹಾಯ ಮಾಡುತ್ತೆ. ಶುಗರ್ ಇರುವಂಥ ಪೇಷಂಟ್ಸ್ ಆರಾಮಾಗಿ carrot ನ ತಗೋಬೋದು.